Hello guys, welcome back to my YouTube channel. ನಾನಿವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಇವತ್ತು ಲಾಸ್ಟ್ ಡೇ ನಂದು ಹಾಸ್ಟೆಲಲ್ಲಿ. ಸೊ ಇವತ್ತು ನಾನು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ತಿದ್ದೀನಿ. ಸಂಜೆಯಿಂದ ನಾನು ಇಷ್ಟು ದಿನ 1 ಮಂತ್ ರಜೆ ಇತ್ತಲ್ವ, ಅದರಲ್ಲಿ ವೈವಾ ಇನ್ನೇನು ಇನ್ನೂ ಕೊಡಲ್ಲ ಅಂದ್ಕೊಂಡಿದ್ದೆ. ಬಟ್ ವೈವಾದು ಲಾಸ್ಟ್ ಡೇಟು ಇವತ್ತು ಹೇಳೋದ್ರಿಂದ ಸೈನ್ ಮಾಡಿಕೊಂಡು ಆಂಟಿ ಮನೆಗೆಲ್ಲ ಹೋಗಿ ಬಂದೆ. ಬಟ್ ಇದಾದಮೇಲೆ ಮನೆಯಿಂದ ಎಲ್ಲ ಫೋನ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ನಾಳೆನೇ ಬರಬೇಕು, ವೈವಾ ಎಲ್ಲ ಮುಗೀತಲ್ಲ ಅಂತ. ನಾನು ಬಿಡು ಇನ್ನೂ ತುಂಬ ದಿನ ಇದೆ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಬಟ್ ಇವಾಗ <laughs> ನಾಳೆನೇ ಹೋಗಬೇಕು ಅಂತ ಫುಲ್ಲು ಒಂಥರ ಏನು ಹೇಳೋದು ಗೊತ್ತಾಗ್ತಿಲ್ಲ. ಸರ್ಪ್ರೈಸ್ ಆ್ಯಂಡ್ ಶಾಕಿಂಗ್ ಥರ ಅನಿಸ್ತಿದೆ. ಪ್ಯಾಕ್ ಮಾಡ್ತಾಯಿದ್ದೀನಿ ಮನಸ್ಸಿಲ್ಲದೆ. ಗಾಯ್ಸ್, ಫೈನಲಿ ನಾನಿವತ್ತು ನಿಮಗೆ ಸಜೆಸ್ಟ್ ಮಾಡೋದೇನು ಅಂದರೆ, ಇರೋ ಅಷ್ಟು ದಿನ ಖುಷಿಯಾಗಿ ಎಲ್ಲರ ಜೊತೆ ಚೆನ್ನಾಗಿರಿ ಆ್ಯಂಡ್ ಈ ಕ್ಷಣನ, ಈ ದಿನನ ಎಂಜಾಯ್ ಮಾಡಿ. ನಾಳೆಗೋಸ್ಕರ ಮುಡಿಪಾಗಿ ಇಡೋದು ಒಂದು ಕಡೆ ಆಗಿದ್ದರೆ, ನಾಳೆಗೋಸ್ಕರ ಜೀವನ ಮುಡಿಪಾಗಿಡಬೇಕು. ಹಾಗಂತ ಕನಸೆಲ್ಲ ಕಟ್ಟಿ ಅದನ್ನು ನೆರವೇರಿಸ್ದೇನೆ ಸುಮ್ಮನೆ ನಾಳೆ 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 ಅಂತ ಅಂದ್ಕೊಂಡು ಹೋಗೋದ್ರ ಬದಲು ಆ ದಿನ ಏನೇನು ಬರುತ್ತೋ ಅಕ್ಸೆಪ್ಟ್ ಆ್ಯಂಡ್ ಮೂವ್ ಆನ್ ಅಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡೋದು. ಸೊ ಯಾರ್ಯಾರು ಇವಾಗ ಡಿಗ್ರಿ ಮುಗಿಸಿ ನೆಕ್ಸ್ಟ್ ಲೈಫಿಗೆ ಕಾಲಿಡ್ತಾ ಇದ್ದೀರಾ, ಅವರಿಗೆಲ್ರಿಗೂ ಫ್ಯೂಚರಲ್ಲಿ ಆಲ್ the best ಅಂತ ಹೇಳ್ತೀನಿ. ಆ್ಯಂಡ್ ಅಪ್ಪ ಅಮ್ಮನಿಗೂ ರೆಸ್ಪೆಕ್ಟ್ ಕೊಡಿ, ಅಪ್ಪ ಅಮ್ಮ ಫ್ಯಾಮಿಲಿಗೆ ಎಲ್ರಿಗೂ ಟೈಮ್ ಕೊಡಿ. ನಾನು ಹಾಸ್ಟೆಲಿಗೆ ಬಂದಾಗೆಲ್ಲ ನಾನು ಮನೆಗೆ ಹೋಗೋದೇ ತುಂಬ ಕಡಿಮೆ. ಯಾಕಂದರೆ ನಮ್ಮ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಮನೆಗೆ ನಾನು ಯಾಕೆ ಜಾಸ್ತಿ ಹೋಗಲ್ಲ ಅಂತ. ಅದು ಬ್ಯೂಟಿ ಕೇರ್ ಆ ಥರ ಎಲ್ಲ ಏನಿಲ್ಲ. ನನಗೆ ಅಪ್ಪ ಅಮ್ಮ ನೋಡಿದ್ರೆ ಕೆಲ್ಸಕ್ಕೆ ಹೋಗಿರ್ತಾರೆ, ಮನೇಲಿ ಒಬ್ಬಳೇ ಇರಬೇಕಾಗುತ್ತೆ. ಸೊ ಇಲ್ಲಿಂದ ಅಲ್ಲಿಗೆ ಏನಕ್ಕೆ ಹೋಗೋದು ಅಂತೇಳಿ ನಾನು ಹಾಸ್ಟೆಲಿಗೆ ತುಂಬ ಹೋಗ್ತಿರ್ಲಿಲ್ಲ, ಇಲ್ಲೇ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ನನಗೆ ಈ ಮೂಮೆಂಟ್ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಲಾಸ್ಟಲ್ಲಿ ನಾನು ಏನೇನು ಮಾತಾಡ್ತಿದ್ದೀನಿ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ ಗೈಸ್. ಗೈಸ್, ನಾನು ಇಷ್ಟೊತ್ತು ತುಂಬ ಬೇಜಾರಾಗಿ ಊಟ ಮಾಡಬೇಕಾದ್ರೆ ತುಂಬ ಎಮೋಷ್ನಲ್ ಆಗಿ ನಾನು ಸಹ ಊಟ ಮಾಡಿ ಎದ್ದು ಬಂದ್ವಿ. ಅದಾದಮೇಲೆ ಫುಲ್ ಬೇಜಾರಾಗಿ ಅವಳೊಂದು ಕಡೆ ನಾನೊಂದು ಕಡೆ ಸುಮ್ಮನೆ ಕೂತ್ಬಿಟ್ಟಿದ್ವಿ. ಏನು ಮಾತಾಡಬೇಕು ಅಂತ ಅವಳಿಗೂ ಗೊತ್ತಾಗ್ತಿಲ್ಲ, ನನಗೂ ಗೊತ್ತಾಗ್ತಿಲ್ಲ. ಹಂಗೆ ಪ್ಯಾಕ್ ಮಾಡಬೇಕು ಅಂತ ಎಲ್ಲ ತೆಗೆದಿಟ್ಕೊಂಡೆ, ಆದರೂ ಪ್ಯಾಕ್ ಮಾಡೋಕ್ಕೆ ಮನಸ್ಸಾಗಿಲ್ಲ ಅಂತ ಸುಮ್ಮನೆ ನಾನು ಇನ್ಸ್ಟಾಗ್ರಾಮ್ ಹೈಲೈಟಿಗೆ ಹೋಗಿ ಫ್ರೆಂಡ್ಸು ಶಿವಮೊಗ್ಗ ಸೋಲ್ಮೇಟ್, ಆಮೇಲೆ ತ್ರಿಯೋ, ಇನ್ನೂ ಏನೇನಿದೆಯೋ ಎಲ್ಲ ಹೈಲೈಟ್ಸ್ನು ಹೊರಗಡೆಯಿಂದ ನೋಡ್ಕೊಂಡ್ಬರ್ತಿದ್ದೆ. ಲಿಟ್ರಲಿ ಹೆಂಗೆ ಫೀಲ್ ಆಗ್ತಿದೆ ಅಂದರೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ. ಗೈಸ್, ಇದೇ ನನ್ನ ಪ್ಯಾಕ್ ಮಾಡಬೇಕಾಗಿರೋ ಬ್ಯಾಗು. ಇನ್ನು ಇಷ್ಟು ಬ್ಯಾಗಲ್ಲಿ ಇದೆಲ್ಲ ಬಟ್ಟೆ ಎಲ್ಲ ನೀಟಾಗಿ ಮಡಚಿ ಇಲ್ಲಿಡಬೇಕು. ಇವಳೇ ನಾನು ಹೇಳಿದ್ನಲ್ಲ ಆವಾಗಲೇ ಅಳ್ತಿದ್ಲು ಅಂತ, ಅವಳೇ ಅವಳೇ ಸ್ವಾ ಇವಳು ಹರ್ಷಿತಾ. ಎಣ್ಣೆ ಹಾಕ್ಕೊಂಬಿಟ್ಟಿದ್ದಾಳೆ, ಅದಕ್ಕೆ ಮುಖನ ತೋರಿಸ್ತಾನ. ತೋರಿಸೇ ಇಲ್ಲಿ. ಗೈಸ್, ಲಾಸ್ಟಾಗಿ ನೋಡ್ಕೊಂಬಿಡಿ, ಇದೇ ನನ್ನ ಹಾಸ್ಟೆಲ್. ಹಾಸ್ಟೆಲ್ ಇದು ನನ್ನ ಸ್ವಾಕಾಟು. ಇದು ಅಶ್ವಿನಿ ಊರಿಗೆ ಹೋಗಿದ್ದಾಳಿಲ್ಲ ಅವಳು. ಇವಳು ನನ್ನ ಚಿಕ್ಕ ಪುಟ್ಟ ತಂಗಿ ನಮಿತಾ, ಅವಳು ಇಲ್ಲ, ಅವಳು ಊರಿಗೆ ಹೋಗ್ಬಿಟ್ಟಿದ್ದಾಳೆ. ಸೊ ಇದು ನಾವೆಲ್ಲ ಡೈಲಿ ಯೂಸ್ ಮಾಡೋ ಇದು ಆಗ್ತಿದೆ ಚಾರ್ಜರ್ ಬೋರ್ಡು. ಇದಿಷ್ಟು ಸದ್ಯಕ್ಕೆ ಇವಾಗ ಪ್ಯಾಕ್ ಮಾಡ್ಕೊಬೇಕು. ಒಂದೊಂದೇ ಪ್ಯಾಕ್ ಮಾಡಾದಮೇಲೆ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ಅಂತ. ಗೈಸ್, ಬ್ಲ್ಯಾಂಕಾಗಿ ಎಲ್ಲನೂ ಪ್ಯಾಕ್ ಮಾಡ್ತಾಯಿದ್ದೀನಿ. ಕ್ಲಿಯರ್ ಆಗುತ್ತೆ ಅನ್ನೋ ಭರವಸೆ ಮೇಲೆ ಎಲ್ಲ ಗುಜ್ರಿಗೆ ಹಾಕೋಣ ಅಂತ ಸಪ್ರೇಟಾಗಿ ಇಡ್ತಾಯಿದ್ದೀನಿ. ಇದು ನನ್ನ 6th sem ನೋಟ್ಸ್ಗಳು ಗೈಸ್. ಪಾಸ್ ಆಗ್ತೀನಿ, ಜೈ ಆಂಜನೇಯ. ಇವೆಲ್ಲ ನಾಳೆ ಗುಜ್ರಿಗೆ ಹಾಕಬೇಕು ಅಂತ ಇಡ್ತಾಯಿದ್ದೀನಿ. ಇಷ್ಟು ಪ್ಯಾಕ್ ಮಾಡ್ಕೊಳೋದಿದೆ. ಇದೆಲ್ಲ ನನ್ನ ಒಬ್ಳದ್ದೇ. ಇದು ವೇಸ್ಟ್ ಕವರ್ ಆಲ್ರೆಡಿ ಇದು ಪ್ಯಾಕ್ ಮಾಡಿದ್ದೀನಿ. ಈ ಬ್ಯಾಗಲ್ಲಿ ಸ್ವಲ್ಪ ಇಡಬೇಕು, ಇಲ್ಲಿ ಇಡಬೇಕು, ಈ ಬ್ಯಾಗಲ್ಲಿ ಇಡಬೇಕು. ಇದು ವೇಸ್ಟು ಚೆಲ್ಲೋದು. ಇದು ಸ್ವಲ್ಪ ಬುಕ್ಸ್ ಹಂಗೆ ನೋಡ್ತಾ ಇದ್ದೀನಿ. ಇದು ನನ್ನ ರ್ಯಾಕರಲ್ಲಿ ಇನ್ನೂ ಇದೆ ಮೇಕಪ್ ಐಟಮ್ಸ್ ಎಲ್ಲ. ಇದು ನನ್ನ ಕೂರ್ಗಲ್ಲಿ ತಂದಿರೋ ಮುಲ್ತಾನಿ ಮಿಟ್ಟಿ. ಸ್ಪೆಷಲ್ ಏನಂದರೆ ಒಂದು ಸಲನೂ ಯೂಸ್ ಮಾಡಿಲ್ಲ. ಫೆರಾಸ್ ಚಪ್ಪಲಿ ನಂದು ಕಾಲೇಜ್ ಫಂಕ್ಷನಿಗೆ ಅಂತ ತೊಗೊಂಡಿದ್ದು. ಇವಾಗ ಓಪನ್ ಮಾಡ್ತಾಯಿದ್ದೀನಿ, ಒಂದೇ ಸಲ ಹಾಕ್ಕೊಂಡೋಗಿದ್ದು. ವಾವ್, ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಫುಲ್ಲು ಹರ್ಷಿ ಬರ್ಡೇಗೆ ನಾನು ಸ್ವ ತೊಗೊಂಬಂದಿದ್ದು ಗೈಸ್ ಬಲೂನ್ಸ್ ಎಲ್ಲ. ಇದು ಪಡ್ಡು ನಂಗೆ ಸರ್ಪ್ರೈಸಾಗಿ ವಾಚ್ ಗಿಫ್ಟ್ ಮಾಡಿದ್ದು. ಬಾಕ್ಸು ಇನ್ನೂ ಹಂಗೆ ಇದೆ. ವಾಚ್ ಗಿಫ್ಟ್ ಮಾಡಿದ್ದು. ಆ್ಯಂಡ್ ಇದೆಲ್ಲ ಡೈರಿ ಮಿಲ್ಕ್ ಕವರ್ಸು.
ಇದೆಂತ ಗೊತ್ತಾ? ಇದು ಮಲ್ಪೆಯಲ್ಲಿ ನೆನಪಿಗಂತ ಕಪ್ಪೆ ಚಿಪ್ಪು ತಂದಿದ್ದು. ಇದು ಚೇತು, ನಿನ್ನ ನಾನು ಸಾರಿ ಕೇಳ್ತಾ ಇದ್ದೀನಿ ಅಂತ ಇರಬೇಕು. ಚೇತು ಕೊಟ್ಟಿರೋ ಬಾಕ್ಸಲ್ಲಿ ಏನಿತ್ತು ಅಂದರೆ, ನೋಡಿದ್ದೀನಿ. "Sorry my dear best friend" ಅಂತ. ಅವ್ನು ನನಗೆ ಯಾವುದೋ ವಿಷಯಕ್ಕೆ ಬೇಜಾರು ಮಾಡಿದ್ದ, ಅದಕ್ಕೆ ಹಿಂಗೆಲ್ಲ ಬರ್ದಿದ್ದಾನೆ ಗೈಸ್. ಇದಿಷ್ಟು ಈ ಲೆಟರ್ಸ್ ಇನ್ನು ಈಗಲೂ ಇವಾಗ ಹಿಂಗೆ ಇಟ್ಟಿದ್ದೀನಿ ಗೈಸ್. ಇದ್ರ ಸ್ಟೋರಿ ಎಂತ ಗೊತ್ತಾ? ಒಂದೊಂದಾಗಿ ಹೇಳ್ತೀನಿ ಬನ್ನಿ. ಇದು ಪಡ್ಡು ನಂಗೆ ಬರ್ತಿರೋ letter. Actually, hey dear mine, sorry. Guys, ಇದಿಷ್ಟು ನಾನು ರ್ಯಾಕರಲ್ಲಿ ಇಟ್ಟಿದ್ದೆ. ಇದನ್ನಿಷ್ಟು ಇವಾಗ ಸಪ್ರೇಟ್ ಮಾಡಬೇಕು, ಯಾವ್ದಾವ್ದು ಯಾವ್ಯಾವ ಕಡೆ ಅಂತ. ಗೈಸ್, ನನ್ನ ಲೈಫಲ್ಲಿ ಅತಿ ಸುಂದರವಾದ ಕ್ಷಣಗಳಿಲ್ಲಿ ಅಂದರೆ ಅದು ನನ್ನ ಹಾಸ್ಟೆಲ್ ಲೈಫಲ್ಲಿ ಮಾತ್ರ. ಒಂಥರ ಮಿಸ್ ಮಾಡ್ಕೊತಿದ್ದೀನಿ ಹಾಸ್ಟೆಲಲ್ಲಿರೋ ಜನರನ್ನು, ಎಸ್ಪೆಷಲಿ ನನ್ನ ಫ್ರೆಂಡ್ಸ್ನ, ರೂಮ್ಮೇಟ್ಸ್ನ ತುಂಬ. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಲಾಸ್ಟ್ ಡೇಲಿ I feeling emotional. Guys, already time 11 ಆಯ್ತು, 11 ಗಂಟೆ ಆಯಿತು. ನನಗೆ ಇಷ್ಟೊತ್ತು ಗಂಟ ಪ್ಯಾಕ್ ಮಾಡಿ ಮಾಡಿ ಸಾಕಾಗೋಯ್ತು. ಇನ್ನು ಸ್ಲಿಪ್ಪರ್ಸು, ಇನ್ನೂ ಏನೇನೋ ಸುಮಾರಿದ್ದಾವೆ. ಸದ್ಯಕ್ಕೆ ಇವತ್ತಿಗೆ ಇಷ್ಟು ಸಾಕು ಅಷ್ಟೇ ಗೈಸ್ ಅಂತ ಹೇಳ್ತಾ, very good night, bye bye. Next.